Seventy five days hard challenge ದಿನ ಎಪ್ಪತ್ನಾಲ್ಕು. ಸೊ ಇವತ್ತು ಬೆಳಗ್ಗೆ ಐದು ಐವತ್ತಷ್ಟೊತ್ತಿಗೆ ಎಲ್ಲ ಎಕ್ಸಸೈಸ್ನು ಮುಗಿಸಿದೆ. ಸೊ ಇನ್ನೂ ಸ್ವಲ್ಪ ಬಾಕಿ ಇತ್ತು. ಅಷ್ಟೊತ್ತಿಗೆ ಫಸ್ಟು ಒಂದು ಅರ್ಧ ಲೀಟ್ರ್ ನೀರು ಕುಡಿಯೋಣ ಅಂತ ಅರ್ಧ ಲೀಟ್ರ್ ಬಿಸಿನೀರನ್ನ ಕಾಯಿಸ್ಕೊಂಡೆ. ಸೊ ಅರ್ಧ ಲೀಟ್ರ್ ಬಿಸಿನೀರು ಕುಡಿದ ನಂತರ
ಈಗ ಸಮಯ ಆರು ಗಂಟೆ ಇಪ್ಪತ್ತು ನಿಮಿಷ. ವ್ಯೂ ನೋಡ್ರಿ ಹೆಂಗಿದೆ ಅಂತಂದು. ಮೋಡ ಒಂಥರ ಕದ್ರಕೊಂಡು ಹೋದಂಗೆ ಆಗೈತೆ. ಸೊ ವೈಟ್ ವೈಟು, ನೀಲಿ ನೀಲಿ, ನೀಟಾಗಿ ವೀಡಿಯೋದಾಗ ಕಾಣಿಸ್ತಿಲ್ಲ ಅನಿಸುತ್ತೆ. ಓಕೆ, ಈ ಥರ ಇರುವಂಥದ್ದು ಇವತ್ತಿನ ಬೆಳಗ್ಗೆ ವ್ಯೂ. ಹಾಂ, ಇವಾಗ ನೀಟಾಗಿ ಕಾಣಿಸುತ್ತೆ. ಸೊ ಇನ್ನೂ ಸೂರ್ಯೋದಯ ಆಗಿಲ್ಲ, ನಾನು ಓದ್ಕೊಂತಿದ್ದೀನಿ.
ಇವತ್ತು ಬಾಟನಿ ಎಕ್ಸಾಮ್ ಇರೋದ್ರಿಂದ ಸೊ ಓದ್ಕೊಂತಿದ್ದೆ. ಇದು T S of young dicot root. ಇವಾಗ ಓದ್ಕೊಂಡಿದ್ದಾಗೈತೆ ಆಲ್ರೆಡಿ, ಒಂದು ಸತಿ ಬರೆದು ಪ್ರಾಕ್ಟೀಸ್ ಮಾಡ್ತಿದ್ದೆ. ಏಕೆಂದರೆ ಅಲ್ಲೋಗಿ ಬೇಗ ಬೇಗ ಬರ್ಕೊಬೇಕಲ್ಲಪ್ಪ, ಒಂದೇ ಗಂಟೆ ಒಳಗೆ ಬರ್ಕೊಡ್ಬೇಕು, ಅದಕ್ಕಾಗಿಯೇ ಓದ್ಕೊಂತಿದ್ದೆ ಇವತ್ತು. ಇವತ್ತು ಒಂದು ಇದೆ ಅಷ್ಟೇ ಇಂಟರ್ನಲ್ಸು. ನಾಳೆ ಮೂರು ಮೂರು ಇದ್ದಾವೆ. ನಾಳೆದೇ ಕಷ್ಟ, ಯಾಕೆಂದರೆ ಮೂರು ಸಬ್ಜೆಕ್ಟು ಕಂಟಿನ್ಯೂಯಸ್ ಆಗಿ. ಇವತ್ತು ಒಂದೇ ಇರೋದು, ಆರಾಮಾಗಿ ಬರ್ದು ಬರ್ಬೋದು.
ಇವಾಗ ನೋಡ್ರಿ ಹೆಂಗೆ ಕಾಣಿಸ್ತಾ ಉಂಟು, ಒಳ್ಳೆ ಬ್ಯೂಟಿಫುಲ್ ವ್ಯೂ, ಆರೆಂಜ್ ಕಲರ್ ಆಗ್ಬಿಟ್ಟೈತೆ ಸ್ಕೈಯೆಲ್ಲ, super.
A few moments later.
ಇವತ್ತು ಕೂಡ ಇಂಟರ್ನಲ್ಸ್ ಇರೋದ್ರಿಂದ ಸೇಮ್ ನಿನ್ನೆ ಥರನೇ ಏಳುವರೆ ಬಸ್ಸಿಗೆ ಹೋಗ್ತಿದ್ದೀನಿ. ಹೊಸದುರ್ಗಕ್ಕೆ ಬೇಗ ಹೋಗಿ ತಿಂಡಿ ತಿಂದು ಕಾಲೇಜ್ ಹತ್ರಕ್ಕೆ ಹೋಗಬೇಕು. ಆಲ್ರೆಡಿ ಟೈಮ್ ಆಗಿದೆ ಏಳು ಗಂಟೆ ಇಪ್ಪತ್ತೇಳು ನಿಮಿಷ. ಇನ್ನೊಂದು ಎರಡು ನಿಮಿಷ ಬಸ್ ಬರುತ್ತೀನಿ. ನಾನು ಬಸ್ ಸ್ಟ್ಯಾಂಡಿಗೆ ಬಂದೆ ನಾನು ಕೂಡ ಸೀದಾ.
A few moments later.
Time ಕರೆಕ್ಟಾಗಿ ಏಳು ಮೂವತ್ತೈದಾಗಿತ್ತು. ಇಲ್ಲೇನು ನೋಡ್ತಿದ್ರ, ಇದು S L N S bus. ಇದು ಚಿತ್ರದುರ್ಗಕ್ಕೆ ಹೋಗೋ ಬಸ್. ಇದು ಇದು ಚಿತ್ರದುರ್ಗಕ್ಕೆ ಹೋಗೋ ಬಸ್ಸು ಲೇಟಾಗಿ ಬರ್ತಿತ್ತು. ನಾನು ಹೋಗುವಂಥ ಈ ಬಸ್ಸು ಬೇಗ ಬರ್ತಿತ್ತು. ಆದರೆ ಇವತ್ತು ಈ ಬಸ್ ಬಂತು, ಆದರೆ ನಾನು ಹೋಗುವಂಥ ಏಳುವರೆದು ಹೊಸದುರ್ಗಕ್ಕೆ ಹೋಗೋ ಬಸ್ಸೇ ಬರಲಿಲ್ಲ.
A few moments later.
ಸಮಯ ಏಳು ಗಂಟೆ ಐವತ್ತೆಂಟು ನಿಮಿಷ. ಇಷ್ಟೋ ತನಕ ವೆಯ್ಟ್ ಮಾಡ್ತಿದ್ದೀನಿ, ಬಸ್ಸು ಇನ್ನೂ ಬಂದಿಲ್ಲ. ಯಾಕೆಂದರೆ ಎಂಟೂವರೆ ಬಸ್ ಆದರೂ ಬರುತ್ತೆ ಹಂಗೋ ನೋಡಬೇಕು. ಅದು ಬರಲಿಲ್ಲ ಅಂದರೆ ಮತ್ತೆ ಸ್ಕೂಟಿ ತಗೊಂಡು ಹೋಗಬೇಕು. ಸೊ ಏನು ಗುರು ಇದು ಬಸ್ಸಿನ ಪ್ರಾಬ್ಲಮ್ಮು. ಇಂಟರ್ನಲ್ಸು ಅಂತ ಬೇಗ ಹೋಗೋಣ ಅಂದರೆ ಬೇಗ ಬರೋ ಬಸ್ಸು ಬಂದಿಲ್ಲ. ಏಳುವರೆ ಕರೆಕ್ಟಾಗಿ ಬಸ್ ಬಂದ್ಬಿಡೋದು, ಆದರೆ ಆ ಬಸ್ಸು ಬಂದಿಲ್ಲ ಇವಾಗ. ಇವಾಗ ಎಂಟೂವರೆ ಬಸ್ ಅದು ನಂಬಿಕೆ ಇದ್ದಲ್ಲ, ಅದು ಬರುತ್ತೋ ಹೆಂಗೋ ಗೊತ್ತಿಲ್ಲ. ಮಾಮೂಲಿ ದಿನಗಳಲ್ಲೇ ಬರೋಲ್ಲ, ಇನ್ನು ಇವತ್ತು ಬರುತ್ತೆ ಹೆಂಗೋ ಡೌಟು. ಇಲ್ಲೇ ಕೂತ್ಕೊಂಡಿದ್ದೀನಿ ಬಸ್ ಸ್ಟ್ಯಾಂಡಲ್ಲಿ. ಇಲ್ಲಿ ಏನು ಬಸ್ ಬರುತ್ತೋ ಏನು, ಅದು ಕೈ ಕೊಡುತ್ತೋ, ಮತ್ತೆ ಸ್ಕೂಟಿಯಲ್ಲಿ ಹೋಗಿ ಮತ್ತೆ ತಿಂಡಿ ತಿಂದು ಮತ್ತೆ ಹೋಗ್ಬೇಕು. ಏನು ಮಾಡೋದೋ ಗೊತ್ತಾಗ್ತಿಲ್ಲ. ಸುಮ್ಮನೆ ಓದ್ಕೊಂತ ಕುಂತೀನಿ ಒಂದೆರಡು ಕ್ವಶನ್ನು.
A few moments later.
ಇವಾಗ ಮತ್ತೆ ರಿಟರ್ನ್ ಮನೆಗೆ ಹೋಗ್ತಿದ್ದೀನಿ. ಬಸ್ಸು ಇಲ್ಲಂತೆ, ಎರಡು ಬಸ್ಸು ಇಲ್ಲ, ಎಂಟೂವರೆದು ಇಲ್ಲ, ಏಳುವರೆದು ಇಲ್ಲ.
Later.
ನಮ್ಮ ಮನೆ ಪಕ್ಕದಲ್ಲಿ ಇವತ್ತು ಫಂಕ್ಷನ್ ಇತ್ತು. ಸೊ ಹಂಗಾಗಿ ಫಸ್ಟು ತಿಂಡಿ ತಿಂದೇ ಹೋಗ್ಬಿಡೋಣ ಅಂತಂದು ತಿಂಡಿ ತಿಂದು ಬರ್ರಪ್ಪ ಅಂತ ಕರೆದ್ರು. ಸೊ ಹಂಗಾಗಿ ಫಸ್ಟು ಒಂದು ಸ್ವಲ್ಪ ಉಪ್ಪಿಟ್ಟು ತಿಂದು ಇವಾಗ ಹೋಗ್ಬೇಕು ಹೊಸದುರ್ಗಕ್ಕೆ. ತಿಂಡಿ ತಿಂದು ಹೊಸದುರ್ಗಕ್ಕೆ ಹೋಗೋಣ ಅಂತ ರೆಡಿ ಆದೆ. ಟೈಮು ಆಲ್ರೆಡಿ ಎಂಟೂವರೆ ಆಗಿತ್ತು. ಸೊ ನಾನು ಊರು ಬಿಡೋಷ್ಟೊತ್ತಿಗೆ ಸೊ ಗಾಡಿಯಲ್ಲಿ ಪೆಟ್ರೋಲ್ ಐತಂಗ ಫಸ್ಟ್ ಚೆಕ್ ಮಾಡ್ಕೋಬೇಕಾಗಿತ್ತಪ್ಪ, ಯಾಕೆಂದರೆ ಪೆಟ್ರೋಲ್ ಇಲ್ಲ ಅಂದರೆ ಮತ್ತೆ ಹೋಗೋಕ್ಕಾಗಲ್ಲ. ಹಂಗಾಗಿ ರೆಡಿ ಆಗಿ ಹೊರಟೆ. ಕರೆಕ್ಟಾಗಿ ಎಂಟೂವರೆಗೆ ಬಿಟ್ಟೆ. ಇವತ್ತು ಮೋಡ ಮುಚ್ಚಿದ ವಾತಾವರಣ, ಅಂತ ಏನು ಬಿಸಿಲು ಇರಲಿಲ್ಲ. ಸೊ ಪೆಟ್ರೋಲು ಕೂಡ ಸ್ವಲ್ಪ ಇತ್ತು, ಒಂದು ಒಂದು ಅರ್ಧ ಲೀಟ್ರು ಇತ್ತು ಅಂತ ಅಂದ್ಕೊಳ್ರಿ. ಹೊಸದುರ್ಗಕ್ಕೆ ಹೋಗುವಷ್ಟಂತೂ ಇತ್ತು.
A few moments later.
ನಾನು ಬರುವಾಗ ನೋಡ್ಕೊಳ್ಳಿಲ್ಲ, ಫ್ರಂಟಲ್ಲಿ ಸ್ವಲ್ಪ ಏರ್ ಕಮ್ಮಿ ಇತ್ತು, ಎಳೆದಾಡ್ತಿತ್ತು. ಸೊ ಆದರೂ ಏರ್ ಹಿಡಿಸ್ಕೊಳಕ್ಕೂ ಟೈಮ್ ಇರಲಿಲ್ಲ, ಯಾಕೆಂದರೆ ಆಲ್ರೆಡಿ ಎಂಟೂವರೆಗೆ ಬಿಟ್ಟೆ ಮನೇನ. ಹೊಸದುರ್ಗಕ್ಕೆ ಹೋಗೋಷ್ಟೊತ್ತಿಗೆ ಎಷ್ಟಾಯ್ತು ಆಯ್ತಪ್ಪ ಅಂತಂದರೆ ನೋಡ್ರಿ ಇಲ್ಲಿ, ಸಿರಿಧಾನ್ಯಗಳ ನಾಡು ಹೊಸದುರ್ಗಕ್ಕೆ ಸುಸ್ವಾಗತ. ಬರೋಷ್ಟೊತ್ತಿಗೆ ಟೈಮು ಆಲ್ರೆಡಿ ಒಂಬತ್ತು ಗಂಟೆ ಹದಿನೈದು ನಿಮಿಷ ಆಯಿತು. ಒಂಬತ್ತು ಕಾಲಿಗೆ ಹೊಸದುರ್ಗಕ್ಕೆ ಬಂದಿದ್ದು. ಇವಾಗ ಇಲ್ಲೇ ಬೈಪಾಸಲ್ಲಿ ಸೀದಾ ಹೋಗ್ತಿದ್ದೀನಿ. ಟೈಮ್ ಆಗಿದ್ರಿಂದ ಟೌನ್ ಒಳಗೆ ಹೋಗಲಿಲ್ಲ, ಸೀದಾ ಬಂದೆ ಕಾಲೇಜ್ ಹತ್ರಕ್ಕೆ.
Later.
ಇವತ್ತು ಬೇಗ ಬಂದಿದ್ದೆ, ಹಂಗಾಗಿ ಪ್ರೇಯರ್ ಬೇರೆ ಇತ್ತು ಇವತ್ತು. ಸೊ ನಾಡಗೀತೆ ಮತ್ತು ರಾಷ್ಟ್ರಗೀತೆ ಹೇಳಿ ಎಲ್ಲರೂ ಒಂದೇ ಸತಿ ಹೋಗ್ತಿದ್ದಾರೆ ನೋಡ್ರಿ ಗುಂಪಾಗೆ. ಸೊ ಇವಾಗ ನಾನು ಕೂಡ ಇಂಟರ್ನಲ್ಸ್ ಬರೆಯೋಕ್ಕೆ ರೂಮ್ ಅಸೈನ್ ಆಗಿರುವಂಥ ರೂಮ್ಗೆ ಹೋಗಬೇಕು.
Two hours later.
ಬರೀ ರಜಾ, ನೀನು ಯಾಕೆ ಬಂದಿರಲಿಲ್ಲ? ಯಾವಾಗಪ್ಪ, ಯಾವಾಗ ಬರ್ದಪ್ಪ? ಎಷ್ಟೊತ್ತಿಗೆ ಬಂದಿದ್ದೆ?
ಟೈಮು ಆಲ್ರೆಡಿ ಹತ್ತುವರೆ ಆಗಿತ್ತು. ಸೊ ಇವತ್ತು ನಮಗಿದ್ದಿದ್ದು ಒಂದೇ ಇಂಟರ್ನಲ್ಸು. ಸೊ ಎಲ್ಲರೂ ಕೂಡ ಬೆಳಿಗ್ಗೆ ಯಾರ್ಯಾರಿಗೆ ಫಸ್ಟ್ ಇಂಟರ್ನಲ್ಸ್ ಇದ್ದೋ ಎಲ್ಲರೂ ಮುಗಿಸ್ಕೊಂಡು ಹೊರಗೆ ಬರ್ತಿದ್ರು.
ಈಗ ಹತ್ತುವರೆಗೆ ತಾನೆ ಅಲ್ಲ, ಹನ್ನೊಂದು ಗಂಟೆಗೆ ಈಗಲೇ ಯಾತಿಗೆ ಹೋಗ್ತಿ ಹೋಗು.
ಸೊ ನಮ್ಮ ರಾಜ ಇವಾಗ ಜುವಾಲಜಿ ಬರೆಯೋಕೆ ಹೋಗ್ತಿದ್ದ.
ಹಾಂ, ಹೆಂಗ್ ಸಿಗ್ತಾವ, ಇನ್ನೂ ಮುಗ್ದೇ ಇಲ್ಲ ನಮ್ದು.
ಸೀದಾ ನಾನು ಬೈಕ್ ಹತ್ರಕ್ಕೆ ಬಂದೆ, ಸ್ಕೂಟಿ ಹತ್ರಕ್ಕೆ. ಇವತ್ತು ಇದ್ದಿದ್ದು ಒಂದೇ ಇಂಟರ್ನಲ್ ಟೆಸ್ಟು, ಯಾವುದಪ್ಪ ಅಂದರೆ ಬಾಟನಿ. ಸೊ ಒಂಬತ್ತುವರೆಯಿಂದ ಹತ್ತುವರೆಗೆ, ಹತ್ತುವರೆಗೆ ಮುಗೀತು. ಇವಾಗ ಹ್ಯಾಂಡ್ಲೆಲ್ಲ ತೆಗೆದ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಪೆಟ್ರೋಲ್ ಐತೆ ಹಂಗೆ ನೋಡಬೇಕಾಗಿತ್ತು. ಪೆಟ್ರೋಲು ಒಂದು ಪಾಯಿಂಟ್ ಇತ್ತು, ಸದ್ಯ ಹೋಗುತ್ತೆ ಅಂತ ಅಂದ್ಕೊಂಡೆ.
ಓಕೆ, ಫೈನಲಿ ಇವತ್ತು ಇಂಟರ್ನಲ್ಸು ಮುಗೀತು. ಇವಾಗ ಹೋಗ್ತಾ ಇದ್ದೀನಿ ಮನೆಗೆ. ಗಾಳಿಗೆ ಕೂದಲು ನೋಡ್ತಿರ್ಬೋದೆಲ್ಲ ಆರ್ತಿದ್ದಾವೆ. ಇವತ್ತು ಚೆನ್ನಾಗಿ ಆಯ್ತಪ್ಪ ಇಂಟರ್ನಲ್ಸ್, ಆರಾಮಾಗಿ ಹೋಗಿದ್ದು ಬರ್ದಿದ್ದು ಬಂದಿದ್ದು. ಆರು ಕ್ವಶನ್ನಾಗ ನಾಲ್ಕು ಕ್ವಶನ್ ಬರೀಬೇಕಾಯ್ತು, ಬರ್ದೆ. ಇವತ್ತು ನಮ್ಮ ಮನೆ ಪಕ್ಕದಲ್ಲೊಂದು ತಲೆ ಕೂದಲು ಅಂದರೆ ಇದು ಮಂಡೆ ತಗ್ಸೋದು ಅಂತಾರಲ್ಲ, ಸೊ ಆ ಕಾರ್ಯಕ್ರಮ ಐತೆ. ಹೋಗಿ ಅಲ್ಲಿ ಒಂದು ಸತಿ ಮಧ್ಯಾಹ್ನ ಊಟಕ್ಕೆ ಹೋಗ್ಬೇಕು. ಇವತ್ತು ಬಸ್ಸೇ ಬಂದಿಲ್ಲಲ್ಲ ಅವರು, ಎರಡು ಬಸ್ ಬಂದಿಲ್ಲ ಬೆಳಗ್ಗೆಯಿಂದ. ಸೊ ಅದೇ ಒಂದು ದೊಡ್ಡ ಪ್ರಾಬ್ಲಮ್ಮು. ಈಗ ಹೊಸದುರ್ಗದಿಂದ ನಿರ್ಗಮನ. ಧನ್ಯವಾದಗಳು, ವಂದನೆಗಳು. Land of millets.
A few moments later.
ಗಾಡಿಯಲ್ಲಿ ಪೆಟ್ರೋಲು ಇನ್ನೊಂದು ಸ್ವಲ್ಪ ಐತೆ, ಹತ್ತತ್ರ ಒಂದು ಅರ್ಧ ಲೀಟ್ರು ಐತೆ. ಫಸ್ಟ್ ಇವಾಗ ಹೋಗಿ ಪೆಟ್ರೋಲ್ ಹಾಕ್ಸ್ಬೇಕು. ಎಲ್ಲಿ ಅಂತಂದರೆ ನಾಗವನಹಳ್ಳಿ ಪಕ್ಕದಲ್ಲಿ ಒಂದು ಬಂಕ್ ಐತೆ. ಸೊ ಇಲ್ಲಿ ಇವಾಗ ಹೋಗಿ ಪೆಟ್ರೋಲ್ಗೆ ಹಾಕಿಸ್ಬೇಕು. ಒಂದು ನೂರು ರೂಪಾಯಿದ್ದು ಕೊಟ್ಟಿರೋದೇ ಅಷ್ಟು, ಅದನ್ನೇ ಇವಾಗ ಹಾಕ್ಸ್ಬೇಕು.
ಇದ್ದಿದ್ದೇ ನೂರು ರೂಪಾಯಿ, ನೂರು ರೂಪಾಯಿ ಪೆಟ್ರೋಲ್ನ ಹಾಕಿಸ್ಕೊಂಡೆ.
ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷ ಇವಾಗ ಕರೆಕ್ಟಾಗಿ ಊರಿಗೆ ಬಂದೆ.
One hour later.
ಸಮಯ ಹನ್ನೆರಡು ಮುಕ್ಕಾಲು. ಸೊ ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ವಾ, ಅಂದರೆ ಇವತ್ತು ತಲೆ ಕೂದಲು ಫಂಕ್ಷನ್ ಇತ್ತು. ಸೊ ಫಂಕ್ಷನ್ ಇದ್ದಿದ್ದರಿಂದ ನಾವು ಊಟಕ್ಕೆ ಬಂದಿದ್ವಿ. ಫಸ್ಟು ರೋಲ್ ಹಾಕುವಂಥದ್ದು. ಸೊ ರೋಲು ಹಾಕ್ತಾರೆ. ರೋಲ್ ಹಾಕಿದ ನಂತರ ಎಲೆ ಕೊಡ್ತಾರೆ. ಸೊ ಎಲೆ ಮತ್ತು water bottle, signature, golden signature, ಪಲ್ಯ ಮತ್ತು ಕೋಸಂಬರಿ, ಉಪ್ಪಿನಕಾಯಿ ಮತ್ತು ಲಾಡು ಮತ್ತು ಹಪ್ಪಳ ಮತ್ತು ಖಾರ.
ಎಲ್ಲವೂ ಅವೆ.
ಸೊ ಮತ್ತಿನ್ನೇನು ಐಟಮ್ಸ್ ಅಂತಂದರೆ ಪುಳಿಯೋಗರೆ, ಪುಳಿಯೋಗರೆ ಮತ್ತು ಲಾಡಿಗೆ ಖೀರು ಮತ್ತು ಇದು ಅನ್ನ ಸಾಂಬಾರು, ಒಂದು ಲೋಟ ಮಜ್ಜಿಗೆ, ಒಂದು ಬಾಳೆಹಣ್ಣು. ಇದು ಇವತ್ತಿನ ನನ್ನ ಮಧ್ಯಾಹ್ನದ ಊಟ.
Two hours later.
ಈಗ ಸಮಯ ಮೂರು ಮುಕ್ಕಾಲು. ಈಗ ಇನ್ನೊಂದು ಲೀಟ್ರ್ ನೀರು ಕುಡ್ದಿದ್ದಾಯಿತು. ಇವಾಗ ಸ್ವಲ್ಪ ಓದ್ಕೋಬೇಕು.
ಈಗ ಬಾಳೆಹಣ್ಣು ತಿಂದು ಓದ್ಕೊಳ್ಳೋಕ್ಕೆ ಶುರು ಮಾಡಬೇಕು. ನಾಳೆ I C ಅಂದರೆ ಭಾರತೀಯ ಸಂವಿಧಾನ ಮತ್ತು ಕೆಮಿಸ್ಟ್ರಿ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂರು ಸಬ್ಜೆಕ್ಟ್ ಇರೋದು. ಸೊ ಓದ್ಕೊಳ್ಳೇಬೇಕು. ನಾಳೆ ಕಂಟಿನ್ಯೂಯಸ್ ಮೂರು ಇಂಟರ್ನಲ್ ಟೆಸ್ಟ್ ಇರೋದು.
A few moments later.
ಈಗ ಸಮಯ ಐದು ಮುಕ್ಕಾಲು. ಸೊ ಇವತ್ತು ವರ್ಕೌಟು ಬೆಳಗ್ಗೆನೇ ಮಾಡಿದ್ದೆ, ಹಂಗಾಗಿ ಇವಾಗ ಮತ್ತೆ ಹೋಗುವಂಥ ಅವಶ್ಯಕತೆ ಇಲ್ಲ ತೋಟಕ್ಕೆ ವರ್ಕೌಟ್ ಮಾಡೋಕ್ಕೆ. ಸೊ ಏನಂತಂದರೆ ಇವತ್ತು ಮಧ್ಯಾಹ್ನ ಹಾಕಿದ ವೀಡಿಯೋನ ಬೆಳಗ್ಗೆ ಸ್ಟೋರೇಜ್ ಬೇರೆ ಫುಲ್ಲು, ಮತ್ತು ಇವತ್ತು ಇಂಟರ್ನಲ್ಸ್ ಇತ್ತು ಅಂತ ಬೆಳಗ್ಗೆ ಓದ್ಕೊಂತಿದ್ದೆ, ಹಂಗಾಗಿ ಎಡಿಟ್ ಮಾಡೋಕ್ಕೆ ಹೋಗಲಿಲ್ಲ. ಹಂಗಾಗಿ ಬ ಮಧ್ಯಾಹ್ನ ಬಂದು ಎಡಿಟ್ ಮಾಡಿ ವೀಡಿಯೋ ಹಾಕಿದ್ದೀನಿ ನೋಡಿರಿ. ಸೊ ಇವತ್ತು ಮತ್ತು ನಾಳೆ, ನಾಳೆಗೆ last seventy five hard challenge ಮುಗಿಯುತ್ತೆ. ಇವತ್ತು ಎಪ್ಪತ್ನಾಲ್ಕನೇ ದಿನ.
Later.
ಈಗ ಸಮಯ ಆರು ಗಂಟೆ ಸಂಜೆ. ಈಗ ಎಲ್ಲಿಗಪ್ಪ ಹೋಗ್ತಿರೋದಂದ್ರೆ ತೋಟಕ್ಕೆ. ಈ ಬೆಳಗ್ಗೆನೆ ಆಲ್ರೆಡಿ ವ್ಯಾಯಾಮ ಮಾಡಿದ್ಯಾ ಅಂತಂದು ಹೇಳ್ದಲ್ಲಪ್ಪ, ಮತ್ತೆ ಯಾತಿಗೆ ಹೋಗ್ತಿದ್ಯಾ ಅಂತೀರಾ. ಸೊ ಈಗ ಸ್ವಲ್ಪ ಸೌದೆಗಳನ್ನ ಇಟ್ಟಿದಾರಂತೆ ಹೊಲ್ದಾಗೆ, ಹೋಗಿ ಸೌದೆ ತಗೊಂಬರ್ಬೇಕು. ಆಲ್ರೆಡಿ ಈಗಲೇ ಮಂಜು ಬಿದ್ದಂಗೆ ಆಗೈತೆ ನೋಡ್ರಿ, ವೈಟ್ ವೈಟ್ ವೈಟು. ಇವಾಗ ಸೀದಾ ತೋಟಕ್ಕೆ ಹೋಗಿ ಸೌದೆ ತಗೊಂಡು ಮನೆಗೆ ಹೋಗ್ಬೇಕು.
ಇವತ್ತು ಬೆಳಗ್ಗೆನೇ ಆಲ್ರೆಡಿ ವ್ಯಾಯಾಮ ಮಾಡಿದ್ದೆ. ಸೊ ಆದರೂ ಕೂಡ ಸಂಜೆ ಹೆಂಗಿದ್ರು ಬಂದಿದ್ನಲ್ಲ ತೋಟಕ್ಕೆ ಸೌದೆ ತಗೊಂಡು ಹೋಗೋಕ್ಕೆ, ಇನ್ನೂ ಟೈಮ್ ಇತ್ತು. ಸೊ ಹಂಗಾಗಿ ಒಂದು ಸ್ವಲ್ಪ ಸೂರ್ಯ ನಮಸ್ಕಾರ ಮಾಡಕತ್ತಿದ್ದೆ.
ಇವತ್ತಿನ ರಾತ್ರಿ ಊಟ ಬಿಸಿಬೇಳೆ ಬಾತು.
ಇದು ಇವತ್ತಿನ ಡೇ ಟ್ರಾನ್ಸ್ಫಾರ್ಮೇಷನ್ ಫೋಟೋ.
ಇವತ್ತು ಸೆವೆಂಟಿ ಫೈವ್ ಹಾರ್ಡ್ ಚಾಲೆಂಜ್ ದಿನ, ಎಪ್ಪತ್ನಾಲ್ಕನೇ ದಿನ ಇವತ್ತು. ಇನ್ನೊಂದೇ ಒಂದು ದಿನ ಬಾಕಿ. ಸೊ ಇನ್ನೊಂದೇ ಒಂದು ದಿನ, ಇಷ್ಟು ದಿನ ಮಾಡ್ಕೊಂಬಂದಿದ್ದೀನಿ, ಇನ್ನೊಂದೇ ಒಂದು ದಿನ ಮಾಡೋಕ್ಕಾಗಲ್ವಾ? ಸೊ ಇವತ್ತು ಏನಾಯ್ತಪ್ಪ ಅಂತಂದರೆ ಸಾಯಂಕಾಲದಿಂದ ಓದ್ಕೊಳ್ಳೋದೇ ಆಗೈತೆ ನೋಡ್ರಿ. ಸೊ ಈಗ ಕೆಮಿಸ್ಟ್ರಿ ಓದ್ಕೊಂತಿದ್ದೀನಿ, ಯಾಕೆಂದರೆ ನಾಳೆ ಇಂಪಾರ್ಟೆಂಟ್ ಸಬ್ಜೆಕ್ಟು ಫಸ್ಟ್ ಇರೋದೇ ಇದು. ಸೊ ಆಮೇಲೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನು ಮತ್ತು ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಐತೆ. ಸೊ ಫಸ್ಟು ಕೆಮಿಸ್ಟ್ರಿ ಐತೆ, ಹಂಗಾಗಿ ಕೆಮಿಸ್ಟ್ರಿ ಓದ್ಕೊಂತಿದ್ದೆ ಇವಾಗ. ಏನಂತಂದರೆ ಈ ಸೆವೆಂಟಿ ಫೈವ್ ಹಾರ್ಡ್ ಚಾಲೆಂಜು ಯಾರಿಗೆ ಕಷ್ಟ ಆಗುತ್ತಂದರೆ ಇದನ್ನು ರೂಟೀನ್ ಮಾಡ್ಕೊಂಡಿಲ್ದರಿಗೆ, ಅಂದರೆ ದಿನನಿತ್ಯ ಈ ಐದು ರೂಲ್ಸ್ಗಳನ್ನ ಫಾಲೋ ಮಾಡಬೇಕು. ಇಲ್ಲ ನನಗೆ ಅದು ಅದೇ ಕಷ್ಟ ಆಗ್ತೈತೆ ಐದು ರೂಲ್ಸ್ ಫಾಲೋ ಮಾಡೋದು ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ಫಾಸ್ಟ್ ಫುಡ್ ತಿನ್ನಂಗೆ ಆಗ್ತೈತೆ, ನನಗೆ ಎಗ್ ರೈಸ್ ತಿನ್ನಂಗೆ ಆಗ್ತೈತೆ ಅನ್ನಂಗಿದ್ರೆ ಏನೂ ಮಾಡೋಕ್ಕಾಗಲ್ಲ. Seventy five hard challenge fail ಅಂತಲೇ. ಮತ್ತು ಡೇ ಟ್ರಾನ್ಸ್ಫಾರ್ಮೇಷನ್ ಫೋಟೋ ತೆಕ್ಕೋಬೇಕು, ಅದನ್ನು ಮರೆತರು ಹೋದಂಗೆ. ಆಮೇಲೆ ಡೈಲಿ ವರ್ಕೌಟು ಇದಂತೂ ಮರೆಯೋಂಗೆ ಇಲ್ಲ, ಡೈಲಿ ಮಾಡಲೇಬೇಕು. ಸೊ ಇನ್ನು ಹತ್ತು ಪೇಜ್ ಓದೋದು, ಇನ್ನೂ ಇಂಟರ್ನಲ್ಸ್ ಐತೆ, ಓದ್ಕೊಂಡ್ಲೇಬೇಕು, ಓದ್ಕೊಂತಿದ್ದೀನಿ ಗೆಳೆಯರೆ. ಹಂಗಾಗಿ ಇವತ್ತು ಎಪ್ಪತ್ತ ನಾಲ್ಕನೇ ದಿನ, ನಾಳೆಗೆ last seventy five days hard challenge, ನಾಳೆ ಲಾಸ್ಟು, ನಾಳೆ ಲಾಸ್ಟ್ ವೀಡಿಯೋ. ಸೊ ನಾಳೆ ಎಪ್ಪತ್ತೈದನೇ ದಿನ. ಸೊ ಇದಾಗಿತ್ತು ಎಪ್ಪತ್ನಾಲ್ಕನೇ ದಿನದ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಹಂಗೆ ವಿಡಿಯೋಗೊಂದು ಕಮೆಂಟ್ ಹಾಕ್ಬಿಟ್ರಿ ನಿಮ್ಮ ಅನಿಸಿಕೆನ. ಸೊ ಇದೇ ರೀತಿ ವಿಡಿಯೋಸು ಇನ್ನು ಮುಂದೆ ಬರೋಲ್ಲ. ಅಂದರೆ ಎಪ್ಪತ್ನಾಲ್ಕನೇ ದಿನ, ನಾಳೆ ಎಪ್ಪತ್ತೈದು ಮುಗೀತು. ಸೊ ಆಮೇಲೆ ಬೇರೆ ಬೇರೆ ಥರದ ವೀಡಿಯೋಗಳನ್ನ ಮಾಡೋಣಂತೆ, ಇನ್ನು ಡಿಫ್ರೆಂಟಾಗಿ ಬೇರೆ ಬೇರೆ ಟೂರಿಸ್ಟ್ ಪ್ಲೇಸ್ಗಳಿಗೆ ಹೋದಾಗ ಅದರ ವೀಡಿಯೋಗಳು, ಆಮೇಲೆ ಇನ್ನೂ ಬೇರೆ ಬೇರೆ ಏನೇನು ಸಿಗ್ತಾವೆಲ್ಲ ಮಾಡೋಣ. ಫಿಲಮ್ ರಿವ್ಯೂ, ಮೂವಿ ರಿವ್ಯೂ, ಹೊಸ ಹೊಸ ಮೂವಿ ರಿವ್ಯೂ ಎಲ್ಲ ಮಾಡೋಣಂತೆ. ನೆಕ್ಸ್ಟ್ ಏನು ಮಾಡ್ತೀನಿ ಅನ್ನೋದು ನೋಡೋಣ. ಸದ್ಯಕ್ಕೆ ಎಪ್ಪತ್ತೈದು ದಿನ ಮುಗೀತು ವ್ಲಾಗ್ ಮಾಡಿದ್ದು. ಸೊ ಈ ವ್ಲಾಗ್ ಮಾಡಿ ಊರು ತುಂಬ ಫೇಮಸ್ ಆಗಿಬಿಟ್ಟಿದ್ದೀನಿ, ಕಾಲೇಜಲ್ಲೂ ಅಷ್ಟೇ ಇರಲಿ. ಓಕೆ ಫ್ರೆಂಡ್ಸ್, ಬಾಯ್, ಸಿಗೋಣ ನಾಳಿನ ವೀಡಿಯೋದಲ್ಲಿ. ನಾಳೆನೇ last seventy five hard challenge, ಎಪ್ಪತ್ತೈದು ದಿನ ಮುಗಿಯುತ್ತೆ. ಸೊ ಒಂಥರ ಇದು ರೂಢಿ ಆಗ್ಬಿಟ್ಟಿತ್ತು ನನಗೆ ವ್ಲಾಗ್ ಮಾಡೋದು, ಡೈಲಿ ವ್ಲಾಗ್ಸು. ಸೊ ಇವಾಗ ಇನ್ನೇನು ಎಂಡ್ ಮಾಡುವಂಥ ಸಮಯ ಬಂತು ಡೈಲಿ ವ್ಲಾಗ್ಸು. ಹೊಸ್ದಾಗಿ ನೋಡ್ತಿರೋದ್ರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡ್ರಿ. ಹೊಸ್ದಾಗಿ ನೋಡ್ತಿರೋದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರೋ ಗಂಟೆ ಬಟನ್ ಒತ್ತಿ ಆಲ್ ಅಂತ ಇಟ್ಕೊಳ್ರಿ. ಸೊ ಆದಷ್ಟು ಬೇಗ ಒಂದು ಟೆನ್ ಕೆ ಸಬ್ಸ್ಕ್ರೈಬರ್ ಗೋಲ್ ಆದರೂ ರೀಚ್ ಆಗೋಣ. ಆಲ್ರೆಡಿ ಒನ್ ಕೆ ರೀಚ್ ಆಗಿದ್ದೀವಿ. ಸೊ ಬೇಗ ಬೇಗ ಟೆನ್ ಕೆ ಮಾಡುವ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಬಾಯ್, ಸಿಗೋಣ ನಾಳಿನ ವೀಡಿಯೋದಲ್ಲಿ.